ಹಾಯ್, ಎಲ್ಲರಿಗೂ ನಮಸ್ತೆ. Welcome to Ravi Nayana World YouTube channel. ಇವತ್ತು ಸಾಲದ ಟಾಪಿಕ್ ಬಗ್ಗೆ ಮಾತಾಡೋಣ. ಏನಂತ ಅಂದರೆ, ಯಾರೂ ಸಾಲ ಈಸ್ಕೊಳ್ಳಬಾರ್ದು, ಸಾಲ ಕೊಡೋಕ್ಕೂ ಹೋಗಬಾರ್ದು. ಸಾಲ ಯಾಕೆ ಕೊಡಬಾರ್ದು ಅಂತಂದರೆ, ನೀವೇನಾದರೂ ಸಾಲ ಕೊಟ್ಟರೆ ಆ ವ್ಯಕ್ತಿ ಏನಾದರೂ ಡೆತ್ ಆದರೆ, ಅದೇ ಆಕ್ಸಿಡೆಂಟಲ್ ಆಗಿರ್ಬೋದು, ಸುಸೈಡ್ ಆಗಿರ್ಬೋದು, ಸಡನ್ನಾಗಿ ಏನಾದರೂ ಡೆತ್ ಆದರೆ, ಆ ಹೆಂಡ್ತಿಗೆ ಹೋಗಿ ನೀವು ಕೇಳಿದಾಗ ಏನಂತಾರೆ ಗೊತ್ತಾ? ಅವ್ರ ಮನೆಯವರು ನನ್ನ ಕೇಳ್ಬಿಟ್ಟು ಕೊಟ್ಟಿದ್ರ ಸಾಲ ಅಂತ ಹೇಳ್ತಾರೆ. ಅವ್ರ ಅಪ್ಪ ಅಮ್ಮನ ಹೋಗಿ ಕೇಳಿದ್ರು ಕೂಡ ನನ್ನ ಕೇಳ್ಬಿಟ್ಟು ಏನಾದರೂ ಸಾಲ ಕೊಟ್ಟಿದ್ದಪ್ಪ ಅಂತ ಹೇಳಿಬಿಟ್ಟು ಯಾಮಾರಿಸೋ ಚಾನ್ಸಸ್ಸೇ ಜಾಸ್ತಿ ಇರುತ್ತೆ. ಏನು ಸಾಲ ಕೊಟ್ಟು ನೀವೇನು ಅಮೌಂಟ್ ಕೊಟ್ಟಿರ್ತೀರ ಅದು ವಾಪಸ್ ಬರುತ್ತೆ ಅಂತ ಒಂದು ನಂಬಿಕೆನೇ ಇರೋದಿಲ್ಲ. ಆ್ಯಂಡ್ ಇನ್ನೊಂದು, ಸಾಲ ಯಾಕೆ ಇಸ್ಕೋಬಾರ್ದು ಅಂತಂದರೆ, ನೀವು ಅಕಸ್ಮಾತ್ ಏನಾದರೂ ನೀವು ಯಾವತ್ತೂ ಸಾಲ ಇಸ್ಕೊಂಡಿಲ್ಲ ಅಂದ್ಕೊಳ್ಳಿ, ಓಕೆ, ನೀವು ಸಾಲ ಈಸ್ಕೋತೀರಾ ಅಂದ್ಕೊಳ್ಳಿ, ಒಂದು 15,000 ಇಸ್ಕೊಂಡಿರ್ತೀರಾ ಅಂದ್ಕೊಳ್ಳಿ, ಓಕೆನಾ? 15,000 ಇಸ್ಕೊಂಡ್ರೆ ಅವ್ರು ಏನು ಹೇಳಿರ್ತಾರೆ ಗೊತ್ತಾ? 1.5 ಲಕ್ಷ ಸಾಲ ಕೊಟ್ಟಿದ್ದೀನಿ ಅವ್ರಿಗೆ ಅಂತ ಹೇಳಿರ್ತಾರೆ. ಸೊ ಎಷ್ಟು ಡಿಫ್ರೆನ್ಸ್ ಇರುತ್ತೆ. ಈ ಥರನೂ ಜನ ಇರ್ತಾರೆ. ಇದು ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಗೊತ್ತಿರುತ್ತೆ. ನನಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ಬಟ್ ನಾನು ನೋಡ್ತಾ ಇದ್ದೀನಿ ಯಾವ್ಯಾವ ರೀತಿ ಇದ್ದಾರೆ ಜನಗಳು ಅಂತ, ಆದ್ದರಿಂದ ಹೇಳಿದ್ದು. ಮತ್ತು ವ್ಯವಹಾರ ಮಾಡಬೇಕು ಅಂತಂದರೆ, ದುಡ್ಡು ರೊಟೇಷನ್ ಆಗಬೇಕು ಅಂದರೆ ಸಾಲ ಈಸ್ಕೊಬೇಕಾಗುತ್ತೆ. ಕೆಲವು ಸಲ ನಮಗೆ ಬೇಕಾಗುತ್ತೆ, ಅಥವಾ ಎಮರ್ಜೆನ್ಸಿ ಕೂಡ ನಮಗೆ ದುಡ್ಡು ಬೇಕು ಅಂದಾಗ ಸಾಲ ಮಾಡಲೇಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡಬೇಕು ಅಂತ ಅಂದರೆ, ಬ್ಯಾಂಕ್ಗಳಿಂದ ನೀವು ಸಾಲವನ್ನು ತಗೋಬೇಕು. ಯಾಕೆ ಅಂದರೆ ಬ್ಯಾಂಕ್ ಇರೋದೇ ಹಣ ವ್ಯವಹಾರ ಮಾಡೋದಕ್ಕೆ. ಸೊ ನೀವು ಅಲ್ಲಿ ಡೆಪಾಸಿಟ್ ಮಾಡ್ಬೋದು, ಸಾಲ ಕೂಡ ತೊಗೋಬೋದು. ನೀವೊಂದು 6 ತಿಂಗಳು ಮಿನಿಮಮ್ ಟ್ರಾನ್ಸಾಕ್ಷನ್ ಮಾಡಿದರೆ ಚೆನ್ನಾಗಿ, ಆಮೇಲೆ ನೀವು ಎಲಿಜಿಬಲ್ ಇರ್ತೀರ ಸಾಲ ತೊಗೊಳೋದಕ್ಕೆ, ಲೋನ್ ತೊಗೊಳೋದಕ್ಕೆ. ನಿಮ್ಮ ಎಲಿಜಿಬಿಲಿಟಿ ಮೇಲೆ ಲೋನ್ ಕೊಡ್ತಾರೆ. ಸೊ ಯಾವ್ಯಾವ ಬ್ಯಾಂಕಲ್ಲಿ ತೊಗೋಬೇಕು ಅಂದರೆ SBI bank, Canara bank, Union Bank, Karnataka Bank, UCO Bank, Axis and ICICI, ಈ ರೀತಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಯಿಂದ ರೆಕಗ್ನೈಸ್ ಆಗಿರೋಂಥ ಬ್ಯಾಂಕ್ಗಳಿಂದ ಸಾಲಗಳನ್ನ ತಗೊಳ್ಳಿ. ಸ್ಮಾಲ್ ಫೈನಾನ್ಸಸ್ಸಿಂದ, ಲೆಂಡಿಂಗ್ ಇದ್ರೆ ಕಂಪನೀಸಿಂದ ತೊಗೋಬೇಡಿ. ಯಾಕೆ ಅಂದರೆ, ಆಮೇಲೆ ಮೊಬೈಲ್ನಲ್ಲಿ ಆ್ಯಪ್ಗಳಲ್ಲಿ ಸಾಲಗಳನ್ನು ತೊಗೋಬೇಡಿ. ಯಾಕಂದರೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಎಷ್ಟು ಅಂತಂದರೆ 1 ಲಕ್ಷಕ್ಕೆ 45,000ದಷ್ಟು ನೀವು ಹೆಚ್ಚುವರಿಯಾಗಿ ಅಮೌಂಟನ್ನ ಕಟ್ಟಬೇಕಾಗತ್ತೆ. ಇದು ತುಂಬಾ ಭಾರ ಅನಿಸುತ್ತೆ, ಅಂದರೆ ತುಂಬ ಜಾಸ್ತಿ ಆಯಿತು, ಅಷ್ಟು ಅಲ್ವೇ ಅಲ್ಲ ಗೌರ್ಮೆಂಟ್. ಆಮೇಲೆ ಇನ್ನೊಂದು ಎಲ್ಲಿ ತೊಗೋಬೋದು ಅಂದರೆ ಸಂಘದಲ್ಲಿ, ಧರ್ಮಸ್ಥಳ ಸಂಘದಲ್ಲಿ ಸಾಲ ತೊಗೊಂಡ್ರೆ ನೀವು ಅದು ಕೂಡ ತುಂಬ ಕಮ್ಮಿ ಇಂಟ್ರೆಸ್ಟ್ ಇರುತ್ತೆ. ಆಮೇಲೆ ಸಂಘ ಅಂದರೆ ಮಹಿಳೆಯರಿಗೆ ಒಂದು ಸಂಘ, ಗೌರ್ಮೆಂಟ್ ರಿಜಿಸ್ಟರ್ ಆಗಿರೋವಂಥ ಸಂಘಗಳಲ್ಲಿ ನೀವು ತೊಗೊಂಡ್ರೆ ಏನೂ ಆಗೋದಿಲ್ಲ. ಆಮೇಲೆ ಇವಾಗ ಸ್ಮಾಲ್ ಫೈನಾನ್ಸ್ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಸಂಘಗಳನ್ನ ಜಾಸ್ತಿ ಟಾರ್ಗೆಟ್ ಮಾಡ್ತಿದ್ದಾರೆ. ಎಲ್ಲ ಊರುಗಳಿಗೂ ಹೋಗೋದು, ಸಂಘದವ್ರನ್ನ ಒಬ್ರನ್ನ ಹಿಡ್ಕೊಂಡ್ರೆ ಲೀಡ್ರು ಸಿಗ್ತಾರಲ್ಲ, ಯಾರಾದರೂ ಒಬ್ಬರು ಸಿಗ್ತಾರೆ, ಮೆಂಬರ್ ಆಗಲಿ ಲೀಡ್ರ್ ಆಗಲಿ ಯಾರಾದರೂ ಸಿಕ್ಕಿದ್ರೆ ಆ ಒಂದು ಗ್ರೂಪಲ್ಲಿ ಒಂದು 20 ಜನ ಇರ್ತಾರೆ, ಮಿನಿಮಮ್ 12 ಜನ ಆದರೂ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ನಾವು ಲೋನ್ ಕೊಡ್ತೀವಿ ಅಂತ ಹೇಳಿ ಆಸೆ ಹುಟ್ಟಿಸಿ ಲೋನ್ ಬರ್ಸ್ತಾರೆ. ಆಮೇಲೆ ಇನ್ನೊಂದು ಏನೋ ಸ್ಕ್ಯಾಮ್ ನಡೀತಾ ಇದೆ ಅಂದರೆ, ನಿಮಗೆ 500 ರುಪೀಸ್ ಕೊಡ್ತೀವಿ, OTP ಹೇಳಿ ಅಂತ ಹೇಳಿ ಮಾಡ್ತಾಯಿದ್ದಾರೆ. ಏನಂದರೆ EMI ಕಟ್ಟುವಂಥದ್ದು. ಅಂದರೆ ಅವರ ಹೆಸರಲ್ಲಿ ಫ್ರಿಜ್ಜು, ವಾಷಿಂಗ್ ಮಷೀನು, ಫೋನು, ಇನ್ನೊಂದು ಏನಾದರೂ ಒಂದು ಎಲೆಕ್ಟ್ರಾನಿಕ್ ಅಪ್ಲಯನ್ಸಸ್ನ ಪರ್ಚೇಸ್ ಮಾಡ್ಕೋತಾರೆ. ಆ ಮಾಡ್ಕೊಂಬಿಟ್ಟು ಇವ್ರಿಗೆ ಫೋನು, ಇವ್ರ ಡೀಟೇಲ್ಸ್ ಎಲ್ಲ ಕೊಡೋದು, ಆಧಾರ್ ಕಾರ್ಡು, ಫೋಟೋ ಮತ್ತು OTP ತೊಗೊಂಡು ಇದು ಮಾಡ್ತಾರೆ. 500 ರುಪೀಸ್ ಸುಮ್ಮನೆ ಕೊಡ್ತಾರೆ. ಇವರು ನಮ್ಮ ಹಳ್ಳಿಗಳ ಜನಗಳಿಗೆ ಏನು ಗೊತ್ತಾಗೋದಿಲ್ವಲ್ಲ, ಕೊಟ್ಬಿಟ್ಟು ಆರಾಮಾಗಿ ಹೋಗೋದು. ಅದು ಇವ್ರಿಗೆ ತಿಂಗಳು ತಿಂಗಳು EMI ಕಟ್ಟಾಗ್ತಾ ಇರುತ್ತೆ. ದುಡ್ಡಿಲ್ಲ ಅಂದರೆ ಚೆಕ್ ಬೌನ್ಸ್ ಆಗುತ್ತೆ. ಇವಾಗ ಇವ್ರ ಅಕೌಂಟಿಗೆ ಏನಾದರೂ ದುಡ್ಡು ಬಂದರೆ ಸಾಕು, ಅದು ಕಟ್ಟಾಗ್ಬಿಡುತ್ತೆ. ಗೃಹಲಕ್ಷ್ಮಿ ದುಡ್ಡು ಬಂದರೆ ಸಾಕು, ಇನ್ನೊಂದು ಏನಾದರೂ ದುಡ್ಡು ಬಂದರೆ, ಏನಾದರೂ ಪಾಪ ದುಡ್ಡು ಹಾಕಿದ್ರೆ ಅದು ಕಟ್ಟಾಗ್ಬಿಡುತ್ತೆ. ಈ ರೀತಿ ಎಲ್ಲ ಆಗ್ತಾಯಿದೆ. ನನಗೆ ಗೊತ್ತಿರೋ ಅಂಥ, ನಾನು ಯಾಕೆ ಈ ಥರ ಸ್ಮಾಲ್ ಫೈನಾನ್ಸ್ ಇದಕ್ಕೆಲ್ಲ ಒಳಗಾಗಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ, ನನಗೆ ಗೊತ್ತಿರೋ ಅಂಥ ಒಂದು ಫ್ಯಾಮಿಲಿ ಇದೆ. ಅವ್ರದ್ದು ಒಂದು ಸಣ್ಣ ಬಿಸ್ನೆಸ್ ಇದೆ. ಗಂಡ ಒಬ್ಬರೇ ಅದು ಶಾಪ್ ನಡೆಸ್ತಾರೆ, ಹೆಂಡತಿ, ಮೂರು ಮಕ್ಕಳಿದ್ದಾರೆ. ಅವರು ತಿಂಗಳಿಗೆ 52,000ದಿಂದ 54,000 EMI ಕಟ್ತಾರೆ. ಚಿಕ್ಕ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಮೂರು ಜನನು. ಇಷ್ಟು ಇವಾಗೆ ಅವರಷ್ಟು, ಯಾಕಂದರೆ ಅವ್ರಿಗೆ ಮೆಡಿಕಲ್ ಎಕ್ಸ್ಪೆನ್ಸಿಂದ ಏನೋ ಒಂದು ಸ್ವಲ್ಪ ಅವರು ಸಾಲಗಳು ಮಾಡ್ಕೊಂಡಿರೋದು. ಇದೇ ರೀತಿ ಬರೀ ಸಂಘದಲ್ಲೇ ಅವರು ಆ ಸಂಘ ಅಂತ ಈ ಸಂಘ ಅಂತ ಆ ಫೈನಾನ್ಸ್ ಅವ್ರು ಕೊಟ್ಟರು, ಈ ಫೈನಾನ್ಸ್ ಅವ್ರು ಕೊಟ್ಟರು ಅಂದ್ಬಿಟ್ಟು ಎಲ್ಲ ಈಸ್ಕೊಂಬಿಟ್ಟಿದ್ದಾರೆ. ಇವಾಗ ಅವ್ರಿಗೆ ಅಷ್ಟು ಆಗಿದೆ, EMI ಅವ್ರು ಅಷ್ಟು ಕಟ್ತಾ ಇದ್ದಾರೆ. ಈ ಥರದವರು ಎಷ್ಟೊಂದು ಜನ ಇದ್ದಾರೆ. ಈ ಥರದವ್ರು ನನ್ಗೆ ಏನು ಹೇಳ್ತಾರೆ ಅಂದರೆ, 5 ಲಕ್ಷ ಸಾಲ ಕೊಡೋವಂಥದ್ದು ಸಿಕ್ಬಿಟ್ರೆ ಅದು ಎತ್ಕೊಂಡ್ಬಿಟ್ಟು ಎಲ್ಲ ಸಂಘ ತೀರಿಸ್ಬಿಟ್ಟು ಆವಾಗ ನಾವು 5 ಲಕ್ಷದಲ್ಲಿ ಕಟ್ಕೊಂಡು ಹೋಗೋದು, ಆರಾಮಾಗಿ ಕಟ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದಾರೆ. 5 ಲಕ್ಷ ಸಾಲ ತೊಗೊಂಡ್ರೆ ತೀರಿಸ್ಬೇಕಾದ್ರೆ ಮತ್ತೆ 10 ಲಕ್ಷ ತೀರಿಸ್ಬೇಕು ನೀವು. ಅಂದರೆ 7.5 ಲಕ್ಷ ಕಟ್ಟಲೇಬೇಕು, EMI ಎಲ್ಲ ಸೇರ್ಕೊಂಡು ಒಂದು 5 ವರ್ಷಕ್ಕೆ. ಅದು ಜನಗಳಿಗೆ ಗೊತ್ತೇ ಆಗೋದಿಲ್ಲ. ಆಮೇಲೆ ಇನ್ಶೂರೆನ್ಸ್ ಬೇರೆ, ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಇನ್ಶೂರೆನ್ಸ್ ಮಾಡಿಸ್ತಾರೆ 30,000 ರೂಪಾಯಿದಷ್ಟು, ಅದರಲ್ಲಿ ಒಂದಷ್ಟು ಹೋಗಿರುತ್ತೆ. ಇವರೇ ಕೈಯಿಂದ ಬೇರೆ ಅದೊಂದು ಬೇರೆ ಕಟ್ಟಬೇಕು. ಅದಕ್ಕೋಸ್ಕರ ನೀವು ಬ್ಯಾಂಕಲ್ಲಿ ಲೋನ್ಗಳು ತೊಗೊಂಡ್ರೆ ಯಾವ ರೀತಿ ಅಂದರೆ, ನಿಮ್ಮದು FD ಇದ್ದರೆ ಅದ್ರ ಮೇಲೆ ಲೋನ್ ಕೊಡ್ತಾರೆ. ಇಷ್ಟು FD ಮಾಡಿದರೆ ಅದ್ರ ಮೇಲೆ ನೀವು ಲೋನ್ ತೊಗೋಬೋದು. ಏನಾದರೂ ಡಾಕ್ಯುಮೆಂಟೇಷನಿಂದ ತೊಗೋಬೋದು. ಸ್ಯಾಲ್ರಿ ಪರ್ಸನ್ ಆಗಿದ್ದರೆ ಪರ್ಸ್ನಲ್ ಲೋನಿಂದ ತೊಗೋಬೋದು. ಮತ್ತು ಗೋಲ್ಡ್ ಪ್ಲೆಡ್ಜ್ ಮಾಡಿ ತೊಗೋಬೋದು. ಆಲ್ಮೋಸ್ಟ್ ಎಲ್ಲರೂ ಫಸ್ಟ್ ಪ್ರಿಫರೆನ್ಸ್ ಇದಕ್ಕೆ ಹೋಗ್ತಾರೆ. ಅದಕ್ಕೇ ಸೇವಿಂಗ್ಸ್ ಅಂತ ಬಂದರೆ ಸೇವಿಂಗ್ಸ್ ಅಥವಾ ಗೋಲ್ಡ್ ಸೇವಿಂಗ್ಸ್ ಎರಡೂ ಮಾಡಿಕೊಂಡು ಇದ್ದರೆ ನಿಮಗೆ ಕಷ್ಟ ಕಾಲದಲ್ಲಿ ಗೋಲ್ಡ್ ಲೋನ್ ಕೂಡ ತೊಗೋಬೋದು ಆರಾಮಾಗಿ. ಸೊ ಬ್ಯಾಂಕ್ಗಳಿಂದ ತೊಗೊಳ್ಳಿ ಲೋನ್ನ. ಸಂಘ ಅಂತ ಬಂದರೆ ಧರ್ಮಸ್ಥಳ ಸಂಘ ಒಂದು ಬಿಟ್ಟು ಇನ್ನು ಯಾವುದ್ರಲ್ಲೂ ತೊಗೊಳಕ್ಕೆ ಹೋಗಬೇಡಿ. ಇಷ್ಟೇ ಇಷ್ಟೇ ಈ ವಿಷಯ ಇವತ್ತು ಇದನ್ನು ಹೇಳ್ಬೇಕು ಅಂದ್ಕೊಂಡೆ. ಇಷ್ಟೇ ಈ ವಿಷಯ ಇವತ್ತು ಇದನ್ನು ಹೇಳ್ಬೇಕು ಅಂದ್ಕೊಂಡೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.